ಗೌತಮ ಬುದ್ಧನ ಬಗ್ಗೆ ಭವಿಷ್ಯವನ್ನು ನುಡಿದ ಗುರುವಿನ ಹೆಸರೇನು? Option A Mahavira, option B Asima, option C Tasima, option D Kripala. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಸೀಮಾ. ಕರ್ನಾಟಕದಲ್ಲಿನ ಟಿಪ್ಪುವಿನ ಕೋಟೆಯನ್ನು ಯಾವ ವಸ್ತುವಿನಿಂದ ನಿರ್ಮಿಸಲಾಯಿತು? ಆಪ್ಷನ್ ಎ ಕಲ್ಲು, ಆಪ್ಷನ್ ಬಿ ಮಣ್ಣು, ಆಪ್ಷನ್ ಸಿ ಮರಳು, ಆಪ್ಷನ್ ಡಿ ಇಟ್ಟಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಣ್ಣಿನಿಂದ ನಿರ್ಮಿಸಲಾಯಿತು. ನಿಮ್ಮ
ಪ್ರಶ್ನೆ: ಭಾರತದಲ್ಲಿ ಯಾವ ಕ್ರೀಡೆಯ ಚಾಂಪಿಯನ್ಗೆ ರಂಗಸ್ವಾಮಿ ಕಪ್ ನೀಡಿ ಪುರಸ್ಕರಿಸಲಾಗುತ್ತದೆ? Option A lagori, option B hockey, option C cricket, option D ಕುಸ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಕಿ. ಯುರೋಪ್ ಒಕ್ಕೂಟದಲ್ಲಿರುವ ಒಟ್ಟು ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹದಿನಾರು, ಆಪ್ಷನ್ ಬಿ ಇಪ್ಪತ್ತೆಂಟು, ಆಪ್ಷನ್ ಸಿ ಅರವತ್ತೇಳು, ಆಪ್ಷನ್ ಡಿ ಮೂವತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆಂಟು. ಯಾವ ಬ್ಯಾಂಕಿನ ಲಾಂಛನದಲ್ಲಿ ಲಕ್ಷ್ಮೀ ದೇವರ ಚಿತ್ರವಿದೆ? Option A Axis Bank, option B Dena Bank, option C I C I C I Bank, option D H D F C Bank. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದೇನಾ ಬ್ಯಾಂಕ್ನ ಲಾಂಛನದಲ್ಲಿ ಲಕ್ಷ್ಮೀ ದೇವರ ಚಿತ್ರವಿದೆ. ಮದುವೆಯಾದ ಹೆಂಗಸರು ಯಾವ ಬಣ್ಣದ ಸೀರೆಯನ್ನು ಉಡುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಕೆಂಪು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ ಬಣ್ಣದ ಸೀರೆಯನ್ನು ಉಡುವುದು ಒಳ್ಳೆಯದಲ್ಲ. ಇದೆ ವೇದವ್ಯಾಸರಿಂದ ದಿವ್ಯ ದೃಷ್ಟಿ ಪಡೆದವರು ಯಾರು? Option A Jaya, option B Sanjaya, option C Dhritarashtra, option D Vijaya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಜಯನು ವೇದವ್ಯಾಸರಿಂದ ದಿವ್ಯ ದೃಷ್ಟಿ ಪಡೆದವ. ಅರ್ಜುನನ ಶಂಖದ ಹೆಸರೇನು? Option A Panchajanya, option B Devadatta, option C Manipushpaka, option D Paundra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದೇವದತ್ತ ಎನ್ನುವುದು ಅರ್ಜುನನ ಶಂಖದ ಹೆಸರು ಹಾಗೂ ಪೌಂಡ್ರ ಎನ್ನುವುದು ಭೀಮನ ಶಂಖದ ಹೆಸರು. ದ್ರೌಪದಿಯನ್ನು ಅವಳ ಕೂದಲಿನಿಂದ ಹಿಡಿದು ಆ ಸ್ಥಾನಕ್ಕೆ ಎಳೆದು ತಂದವರು ಯಾರು? Option A Duryodhana, option B Dushasana, option C Karna, option D Vidura. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದುಶ್ಯಾಸನ. ಪಾಂಡವರು ಅಭಿವೃದ್ಧಿಪಡಿಸಿದ ಸಾಮ್ರಾಜ್ಯದ ಹೆಸರೇನು? Option A Hastinapura, option B Indraprastha, option C Dwarka, option D Avanti. ಸರಿಯಾದ ಉತ್ತರ ಆಪ್ಷನ್ ಬಿ ಇಂದ್ರಪ್ರಸ್ಥವು ಪಾಂಡವರು ಅಭಿವೃದ್ಧಿಪಡಿಸಿದ ಸಾಮ್ರಾಜ್ಯದ ಹೆಸರಾಗಿದೆ. ವಿಶ್ವಾಮಿತ್ರ ಮಹರ್ಷಿಗಳ ಇನ್ನೊಂದು ಹೆಸರೇನು? Option A Kopodraka, option B Kaushika, option C Agastya Maharshi, option D Siddhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೌಶಿಕ ಎನ್ನುವುದು ವಿಶ್ವಾಮಿತ್ರರ ಇನ್ನೊಂದು ಹೆಸರಾಗಿದೆ. ಮಂಡೋದರಿಯ ತಾಯಿಯ ಹೆಸರೇನು? Option A Uma, option B Hema, option C Prabha, option D Sadhvi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೇಮ ಎನ್ನುವುದು ಮಂಡೋದರಿಯ ತಾಯಿಯ ಹೆಸರಾಗಿದೆ. ಭರತನ ಮೂಲ ದೇವತಾ ರೂಪ ಯಾವುದು? Option A Shiva, option B Manmatha, option C Adishesha, option D Nandi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮನ್ಮಥ ಭರತನ ಮೂಲ ದೇವತಾ ರೂಪವಾಗಿದೆ. ವಾಲಿಯ ಮಗನ ಹೆಸರೇನು? Option A Ruma, option B Angada, option C Sugriva, option D Jambavanta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಗದ ಎನ್ನುವುದು ವಾಲಿಯ ಮಗನ ಹೆಸರಾಗಿದೆ. ಎಲೆಯ ಮೇಲೆ ಏನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಎಳ್ಳು, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಸಾಸಿವೆ, ಆಪ್ಷನ್ ಡಿ ಬೆಳ್ಳುಳ್ಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗವನ್ನು ಇಟ್ಟರೆ ಕೋಟ್ಯಾಧಿಪತಿಗಳಾಗುತ್ತಾರೆ.
ಮಾನವನ ದೇಹದ ಅತ್ಯಂತ ಚಿಕ್ಕ ಮೂಳೆ ಹೊಂದಿರುವ ಭಾಗ ಯಾವುದು? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ತಲೆ, ಆಪ್ಷನ್ ಡಿ ಕಿವಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿಯು ಮಾನವನ ದೇಹದ ಅತ್ಯಂತ ಚಿಕ್ಕ ಮೂಳೆಯನ್ನು ಹೊಂದಿರುವ ಭಾಗವಾಗಿದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.